ಒಬ್ರಿಗೊಬ್ರು ಹಂಗ್ಸಿ ತಿಂತಾರೆ ನೋಡ್ರಿ. ಛೇ ಛೇ ಛೇ. ಸೂಪರ. ಹ್ಞೂ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಬ್ಲಾಗ್ನಾಗ ಏನಾತ, ಏನು ಏನು ಸುದ್ದಿ ಅಂತ ಕೇಸೇನ್ರ ನೋಡಮಂತ. ಬೆಳಗ್ಗೆ ನಾಷ್ಟ ನೋಡ್ರಿ, ಕಲ್ಲಂಗಡಿದೈತೆ, ಚಾ ಮಾಡಿಲ್ಲ, ಇದು ಕಲ್ಲಂಗಡಿನೇ ಕೊಡ್ಲಕತ್ತೀನಿ ರೀ ಎಲ್ಲರಿಗೂ. ನಾನು ನೋಡ್ರಿ ಈಗ ಇಷ್ಟು ಬಟ್ಟೆ ಇಲ್ರಿ, ಬೆಳಗ್ಗೆ ಅದಕ್ಕೆ ಇಷ್ಟು ಬಟ್ಟೆನೇ ಒಗ್ದಿ ನೋಡ್ರಿ. ಬಟ್ ಬೆಳಗ್ಗೆ ನಾ ಯಾವುದೂ ಬ್ಲಾಗ್ ಮಾಡಿದಿಲ್ಲ. ಸಂತೋಷ್ ಅವ್ರ ಆಫೀಸ್ಗೆ ಹೋಲತ್ತೀರಿ, ಫುಲ್ ಗಡ್ಬಡ್ ಗಡ್ಬಡ್ ಆಲಕತ್ತಿತ್ತು. ಹಂಗಂತ ಕೇಸಿನ ಉಳ್ಕಿದ ಬಟ್ಟೆಗಳು ನೋಡ್ರಿ ಇಲ್ಲಿ ಒಣಗಿಸ್ಬಿಟ್ಟಿನ. ಇಲ್ಲಿ ನಿಂತು ಅಲ್ಲಿ ತನ ಫುಲ್ಲ ಬಟ್ಟೆ ಮಾತ್ರ ಬಕ್ಕುಳಿದು ಇಷ್ಟು ಒಗೆದು ಬಿಟ್ಟು ನೋಡ್ರಿ ಫ್ರೆಂಡ್ಸ್. ನಾ ಈಗ ಸಂತೋಷ್ ಅವ್ರ ಶರ್ಟ್ ಇದು ಹ್ಯಾಂಗೆ ಹರಿದೇನೋ ನನಗೆ ಗೊತ್ತೇ ಆಗಿಲ್ಲ ನೋಡಿ. ಬಂದು ಬೈತಾನೆ ಈಗ ಅವ, ಇಲ್ಲ ಅಂದ್ರೆ ನನಗೆ. ಬಟ್ಟೆ ಇದು ಒಗ್ದು ಮಾಡಿ ನಾನು ಮನ್ಕೊಂಡ್ಬಿಟ್ಟಿದ್ದೆ. ನೀನು ಓಡಾಡಿದಲ್ರಿ ಹಂಗೆ, ಮತ್ತು ಮೈನಿಂದ ಪೀರಿಯಡ್ ಆಗ್ಯದಲ್ಲ, ಫುಲ್ಲು ಸುಸ್ತಾಲಕತ್ತಿತ್ತು. ಈಗ ಬಡ ಬಡ ಇಷ್ಟು ಈಗ ಮನೆಯಿಂದ ಕೆಲಸ ಮಾಡ್ಕೊಂಡ್ರಿ ಹೋಗಿ. ಈಗ ನಾ ಈಗ ಹಾಗಲ್ಕಾಯಿನೂ ಕಟ್ ಮಾಡ್ಕೊಳತ್ತೀನಿ ರೀ ಅಡುಗೆ ಮಾಡೋ ಸಲುವಾಗ. ಮತ್ತು ಕಲ್ಲಂಗಡಿ ಕಟ್ ಮಾಡಿಟ್ಟಿನಿ. ಇಲ್ಲಪ್ಪ, ತಿನ್ಬೇಕು, ಆರೋಗ್ಯಕ್ಕೆ ಒಳ್ಳೇದು. ಮತ್ತು ಬೆಡ್ಶೀಟ್ನು ಚೇಂಜ್ ಮಾಡಿಬಿಟ್ಟೀನಿ ನೋಡ್ರಿ. ಇದು ಒಗ್ಲಿಕ್ಕೆ ಹಾಕ್ಬೇಕಿದು ಈಗ.
ನೋಡ್ರಿ, ಈಗ ನೋಡ್ರಿ, ಈಗ ನಮ್ಮ ಮಮ್ಮಿಗೆ ಹಾಗಲಕಾಯಿ ಕಟ್ ಮಾಡ್ಲತ್ತಳ.
ಅದು ಇದು ಹೈಕೋ ಟ್ಯಾವೆಲ್ ಸುತ್ತ ಜರ. ನಾನು ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಆಲೂ ಕಟ್ ಮಾಡ್ಕೊಂಡಿನಿ, ಮತ್ತಂದ್ರೆ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿನೂ ಕಟ್ ಮಾಡೀನಿ, ಹಾಗಲಕಾಯಿನೂ ಕಟ್ ಮಾಡೀನಿ. ಹಾಗಲಕಾಯಿ ಫ್ರೈ ಮಾಡ್ತೀನಿ ರೀ, ಊಟ ಮಾಡ್ರು ಅಂದ್ರೆ ಇವರು ಒಲ್ಲಲ್ಲಕತ್ತಾರ. ಅವ್ರ ಪಪ್ಪ ಮಾಡಿದೆ ದಾಲ್ ಫ್ರೈ ಬೇಕಾತವ್ರಿಗೆ. ಸೊ ಅದೇ ದಾಲ್ ಫ್ರೈ ರೈಸ್ ಉಣ್ತೀನಲ್ಲತ್ತಾರ ಇಬ್ರು. ಸೊ ಈಗ ನಾನು ಮಾಡ್ತೀನಿ, ಇವೆಲ್ಲ ಪ್ರಿಪೇರ್ ಮಾಡ್ಕೇಸಿನ್ರ ಇಟ್ಬಿಡ್ತೀನಿ ರೀ. ಮತ್ತು ಸಂಜೆಗೆ ಬೇಕಾಗ್ತದಲ್ಲ ರೀ, ಹಂಗೆ ಅನ್ಕೇಸಿನ್ರ ಆಲೂನ ಈಗ ಕುದಿಸ್ಕೊಂಡು ಇಟ್ಬಿಡ್ತೀನಿ. ಈಗ ಫ್ರಿಜ್ನಾಗ ಇಟ್ಬಿಡ್ತೀನಿ ಮೆಣ್ಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ, ಮತ್ತಂದ್ರೆ ಹಾಗಲಕಾಯಿನೂ ನಾ ಸಂಜೆಗೆ ಫ್ರೈ ಮಾಡ್ಕೊತೀನಿ. ಒಂದಿಷ್ಟು ಆಲೂ ಪರೋಟ ಮಾಡ್ತೀನಿ ರೀ, ಒಂದಿಷ್ಟು ಆಲೂ ಸ್ಯಾಂಡ್ವಿಚ್ ಬಿತ್ತದ ಏನಂತಾರೆ ಚಪಾತಿ ಬರ್ತದ, ಹಾಗಲಕಾಯಿ ಫ್ರೈ ಮಾಡ್ಕೊತೀನಿ ರೀ. ಈಗ ನೋಡ್ರಿ, ನಾ ಏನು ಮಾಡೀನಿ ಅಂದ್ರೆ ಈಗ ಆಲೂ ಕುದ್ಸಕ್ಕೆ ಇಟ್ಬಿಟ್ಟಿನಿ. ಅವು ಎಂತ ಮೆಣ್ಸಿನ್ಕಾಯಿ ಉಳ್ಳಾಗಡ್ಡಿ ಎಲ್ಲ ನಾ ಫ್ರಿಜ್ನಾಗ ಇಟ್ಬಿಟ್ಟಿನಿ. ಇವೆಲ್ಲ ಕಟ್ಟಿನೂ ಸಾಫ್ ಮಾಡ್ಕೋಬೇಕು. ಮತ್ತು ನಾನು ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಈಗ ಬಿಸಿಗ ಭಾಂಡೆ ಅವರಿಗೆ ಭಾಂಡೆನೂ ತೊಳ್ಕೊಂಬಿಡ್ತೀನಿ ಎಕ್ದಮ್ ಸರ ಸರ. ಮತ್ತು ಇವಿಷ್ಟು ಈಗ ಬಟ್ಟೆನೂ ಮಡ್ಚಿಬಿಡ್ಬೇಕಲ್ಲಕತ್ತೀನಿ. ನೈಟಿ ಹಾಕೋಬೇಕಂದ್ರೆ ಮತ್ತು ಜಾಸ್ತಿ ಹಸಿತ್ತು, ಬಟ್ ಬಿಟ್ಟ ಮತ್ತೆ ಶಾರ್ಟ್ಸ್ ಹಾಕೊಂಡು ಬಿಟ್ಟಿನಿ. ಇಷ್ಟು ಶೆಕೆ ಅದ ರೀ ಫ್ರೆಂಡ್ಸ್, ಇಷ್ಟು ಶೆಕೆ ಅದ ರೀ ಈಗ ರೀ. ಜಸ್ಟ್ ಸ್ನಾನ ಮಾಡಿ ಬಂದೀನಿ ಅಂದ್ರೆ ಭೀ ನೋಡ್ರಿ ಅಷ್ಟು ಗರ್ಮಿ ಅದ ನೋಡ್ರಿ ಫ್ರೆಂಡ್ಸ್. ದಿಲ್ಲಿದಾಗ ಜಗ್ಗಿ ಗರ್ಮಿ ಅದ, ಮಳೆ ಬರಂಗಾಗ್ಯದ. ಹೊರಗೆ ಬಟ್ಟೆ ಹಾಕೀನಿ, ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲಾಗ್ಯದ ನೋಡ್ರಿ ನನಗೆ. ನೋಡ್ರಿ, ಈಗ ಇಬ್ರು ಸಾಬರ್ ಕಲ್ತ್ ಕೆಸೆನಾಗ ಟ್ಯೂಷನ್ಗೆ ಹೋಲಕತ್ತಾರಿ. ಸ್ನಾನ ಅದು ಎಲ್ಲ ಆಗ್ಯದವ್ರದ್ದು, ಊಟ ತಿಂಡಿ ಎಲ್ಲ ಆಗಿ, ಆಟ ಆಡೋದಾಗಿ ಎಲ್ಲ ಆಯಿತು, ಮುಗೀತು. ಇಷ್ಟೊತ್ತನ ಮತ್ತೆ ಏನು ಮಾಡಿದ್ರಿ? ಫೈಟಿಂಗ್ ಗಿಟಿಂಗ್ ಎಲ್ಲ ಐತಿಲ್ಲ ಇಬ್ಬರದು? ಹೌದು ನೋಡ್ರಿ, ಅವು ಕಲ್ಲಂಗಡಿ ಅದು ತಿಂದಿದ್ ಒಯ್ದು ಕೇಸಿಂದ್ರ ಅಲ್ಲಿ ಅಲ್ಲಿ ಇದು ಇರ್ತಾವಲ್ರಿ, ಅಲ್ಲಿ ಗೋಮಾತಲ್ಲಿ ಹಾಕ್ರೋ ಇವು ಅಂತ ಕೇಸಿಂದ್ರ ಅಲ್ಲತ್ತೀನಿ. ನೋಡ್ರಿ ಎಷ್ಟು ನಾಟಕ ಮಾಡತ್ತಾರ ಇಬ್ರು. ಈಗ ನಂಗೆ ಮೊದ್ಲೇ ತಲೆ ಸಿಡ್ಲಿತ್ತದ, ಇನ್ನ ಸಿಡಿಸ್ಬೇಕಲ್ಲತ್ತೀರೇನು? ಹಾಂ, ಹಂಗೇನ್ರೆ ಪ್ಲ್ಯಾನ್ ಇತ್ತಂದ್ರೆ ನೋಡ್ರಿ, ಹೌದಿಲ್ಲ? ಮಿಕ್ಕು ಚಿಕ್ಕು ಸಾವ್ಕಾಸ್, ಈಗ ಜಗಳ ಆಡ್ಬೇಡ್ರಪ್ಪ. ನೋಡಿ, ಇವ್ರು ಜಗಳ ಆಡಲ್ಲ ಅಂತೀರಲ್ರಿ ಈಗ.
ಈಗ ನೋಡ್ರಿ, ಚಿಕ್ಕು ಮಿಕ್ಕು ಟ್ಯೂಷನಿಂದ ಬರೋ ಟೈಮ್ ಆಗ್ಬಿಟ್ಟದ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಆಲೂ ಕುದಿಸ್ಕೊಂಡ್ಬಿಟ್ಟಿನಿ ರೀ, ತಣ್ಣಗಾಗ್ಯಾವ. ಸೊ ಎಲ್ಲ ಮಾಡ್ಕೇಸಿಂದ ಚಂದನತ್ತ ಮ್ಯಾಶ್ ಮಾಡಿ ಈಗ ಇಟ್ಬಿಟ್ಟಿನಿ. ಈಗ ಬಡ ಬಡ ಈಗ ಪೀಸ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಬಿಡ್ತೀನಿ. ಅವ್ರಿಗೆ ಸರ್ಪ್ರೈಸ್ ಮಸ್ತ್ ಅನ್ನಿಸ್ತದ, ಹೌದಲ್ರಿ? ನೋಡ್ರಿ, ಈಗ ಪೀಸ್ಕೊಂಡ್ಬಿಟ್ಟಿನಿ, ಮಸ್ತ್ ಅನ್ನತ್ತ ರೆಡಿ ಐತೆ ನೋಡ್ರಿ. 2 ನಿಮಿಷನೂ ಹತ್ತಲಿ ನೋಡ್ರಿ, ಎಕ್ದಮ್ ಗರ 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 ಪೀಸ್ ಇಟ್ಬಿಟ್ಟಿನಿ ನೋಡ್ರಿ ನಾನು. ನೋಡ್ರಿ ಫ್ರೆಂಡ್ಸ್, ಈಗ ನಾನು ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಈಗ ಆಲೂದಾಗ ನಾ ಏನೇನು ಹಾಕೊಂಡಿನಿ ಅಂದ್ರೆ ಆಲೂ ಪರಾಟನೂ ಮಾಡ್ಕೋತೀನಿ ಇದ್ರಾಗ, ಮತ್ತಂದ್ರೆ ಆಲೂ ಸ್ಯಾಂಡ್ವಿಚ್ನು ಮಾಡ್ಕೋಬೇಕಲ್ಲತ್ತೀನಿ, 2 ಇನ್ 1. ಅಥವಾ ಇದ್ರಾಗ ಆಲೂ ಚಂದನತ್ತ ಕುದಿಸ್ಕೊಂಡು ನಿಂತೀರಿ ನಾನು. ಕುದಿಸ್ಕೊಂಡು ಏನು ಮಾಡೀನಿ ಅಂದ್ರೆ ಇದ್ರಾಗ ಉಪ್ಪು, ಅರಿಶಿಣ ಪುಡಿ, ಖಾರ, ಮತ್ತಂದ್ರೆ ನಾ ಏನು ಹಾಕೀನಿ ಅಂದ್ರೆ ಸ್ವಲ್ಪ ಸ್ವಲ್ಪ ನೋಡಿ ಚಿಕನ್ ಮಸಾಲೆ ಐತ್ರಿ ಮನ್ಯಾಗ, ಅಥವಾ ಅದು ಹಾಕೀನಿ. ಮತ್ತಂದ್ರೆ ಮೆಣ್ಸಿಕಾಯಿ ಮತ್ತಂದ್ರೆ ಉಳ್ಳಾಗಡ್ಡಿನೂ ತೊಗೊಂಡೀನಿ ರೀ. ಇದನ್ನು ಇದ್ರಾಗ ಹಾಕಿಸಿನ ಚಂದನತ್ತ ಈಗ ನಾ ಮಿಕ್ಸ್ ಮಾಡ್ಕೋತೀನಿ. ಗಂಗಾದಾಗಿಂದ ಇದ್ರಾಗ ಬುಟ್ಟಾಗ ಹಾಕೊಂಡು, ಯಾಕಂದ್ರೆ ಅದ್ರಾಗ ಗಾಂವ್ ಆಗಲಾಗ್ಯದ ಹಂಗಂತ. ಈಗ ನೋಡ್ರಿ, ಅದ್ರಾಗ ಉಳ್ಳಾಗಡ್ಡಿನೂ ಹಾಕೊಂಡೇನಿ. ಇದಕ್ಕೆ ಈಗ ನಾ ಏನು ಮಾಡ್ತೀನಿ, ಚಂದನತ್ತ ಈಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ರೀ ಅದಕ್ಕೆ ನಾ ಈಗ. ನೋಡಿ ಫ್ರೆಂಡ್ಸ್, ಈಗ ಚಂದನತ್ತ ನೋಡ್ರಿ, ಆಲೂ ಮತ್ತು ಮಸಾಲೆ ಎಲ್ಲ ನಾನು ಚಂದ ಈಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿನಿ. ಈಗ ಬಡ ಬಡ ಬ್ರೆಡ್ಡಿಗೆ ಹಚ್ಕೇಸಿ ಏನು ಮಾಡ್ತೀನಿ ಈಗ ಬ್ರೆಡ್ ಸ್ಯಾಂಡ್ವಿಚ್ ಮಾಡ್ಕೊಂಡ್ಬಿಡ್ತೀನಿ. ಉಳ್ಕಿದ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಪರೋಟ ಸಲುವಾಗಿ ಇನ್ನೊಂದಿಷ್ಟು ಮಸಾಲೆ ಹಾಕ್ತೀನಿ. ಈಗ ಸ್ವಲ್ಪ ಕಮ್ಮಿ ಕಮ್ಮಿ ಮಸಾಲೆ ಹಾಕೀನಿ ರೀ ನಾನು ಸ್ಯಾಂಡ್ವಿಚ್ ಮಾಡೋ ಸಲುವಾಗ. ಈಗ ಏನು ಮಾಡ್ತೀನಿ ಅಂದ್ರೆ ಹಿಂಗೆ ಬ್ರೆಡ್ ತೊಗೊಂಡು ಕೇಸಿ ಅಂದ್ರೆ ಒಂದೊಂದು ಬ್ರೆಡ್ಡಿಗೆ ಇದಕ್ಕೆ ಹಿಂಗೆ ಚಂದನತ್ತ ಹಿಂಗೆ ಸವರ್ಸ್ಕೊಂಡ್ಬಿಡ್ತೀನಿ ರೀ ಅದಕ್ಕೆ. ಈಗ ಮಸ್ತನತ್ತ ಈಗ ಸ್ಯಾಂಡ್ವಿಚ್ಗಳು ಈಗ ರೆಡಿ ಮಾಡ್ಕೇಸಿನ್ರಿ ಈಗ ಇಟ್ಬಿಟ್ಟೆ ನೋಡ್ರಿ. ಇನ್ನು ಇಷ್ಟು ಆಲೂ ಬ್ಯಾಟರ್ ಉಳ್ಕೊಂಡ್ಬಿಟ್ಟದ. ನಾ ಏನು ಮಾಡ್ತೀನಿ ರೀ, ಈಗ ಒಂದು ಬ್ರೆಡ್ಡಿಗೆ ಹಿಂಗೆಲ್ಲ ಆಲೂ ಹಚ್ಕೊಂಡು ಕೇಸಿನ ನಾನು ಏನು ಮಾಡ್ತೀನಿ, ಇನ್ನೊಂದು ಬ್ರೆಡ್ ಇರ್ತದೆ ಅದಕ್ಕೆ ಇದ್ರ ಮ್ಯಾಗ ಇಟ್ಟು ಕೇಸಿನ್ರಿ ಹಿಂಗೆ ಒಂದು ಸ್ವಲ್ಪ ಸ್ವಲ್ಪ ಹಿಂಗೆ ಪುಷ್ ಮಾಡ್ತೀನಿ ರೀ ಅದಕ್ಕೆ. ಮತ್ತು ಒಂದಕ್ಕೊಂದು ಅಂಟ್ಕೊಂಡ್ಬಿಡ್ತಾವೆ ನೋಡ್ರಿ. ಈಗ ರೆಡಿ ಮಾಡ್ಕೇಸಿನ್ರಿ ಈಗ ಇಟ್ಬಿಟ್ಟೇನಿ. ಈಗ ಒತ್ತಾಟ ಇಟ್ಬಿಡಮ್ ಇವಕ್ಕೆ ಆಲೂ ಒಯ್ಕೇಸಿ ಫ್ರಿಜ್ನಾಗ ಇಟ್ಬಿಡಮ್ ಇದು. ನೋಡ್ರಿ, ಈಗ ನಮ್ದು ಇಬ್ರು ಸಾವರ್ ಈಗ ಟ್ಯೂಷನ್ಗೆ ಹೋಗ್ಬಿಟ್ಟಾರ. ನಿಮ್ಮೆಲ್ಲರಿಗೆ ನೋಡ್ರಿ ಫ್ರೆಂಡ್ಸ, ನಿನ್ನಿದ ವಿಡಿಯೋ ಹೆಂಗೆ ಅನ್ನಿಸ್ತು, ಏನು ಏನು ಸುದ್ದಿ ಅಂತ ಕೇಸಿಂದ ನನಗೆ ನೀವೆಲ್ಲರೂ ಕಮೆಂಟ್ನಾಗ ತಿಳಿಸ್ರಿ. ಯಾಕಂದ್ರೆ ನೋಡ್ರಿ, ನಾನು ಪೂರ್ತಿ ತಪ್ಪು ಅವ್ರದ್ದು ಅಂತ ನಾ ಹೇಳತ್ತಿಲ್ಲ ರೀ, ಓಕೆನಾ? ನಾನು ಆರ್ಮಿದವ್ರಿಗೆ ರೆಸ್ಪೆಕ್ಟ್ ಕೊಡ್ತೀವಿ ಮತ್ತು ಸೆಕ್ಯೂರಿಟಿ ಗಾರ್ಡ್ದವ್ರಿಗೆ ರೆಸ್ಪೆಕ್ಟ್, ಬಟ್ ಅಲ್ಲಿ ನಿಂತವ್ರು ಇದ್ದಿರಲ್ರಿ, ಅವ್ರು ಮಾತ್ರ ನೋಡ್ರಿ ಒಂದು ಟೈಪ್ ಇದ್ದಿದ್ರು, ಒಂಥರ ಬ್ಯಾರೆನೇ ಇದ್ದಿದ್ರು. ಹಿಂಗೆ ಸೈಡಿಂದ ರೊಕ್ಕ ತಗೊಲಿತ್ತಿರೋ ಅವ್ರು ಏನು ಮಾಡತ್ತಿರೋ ನಮಗಂತೂ ಗೊತ್ತಿಲ್ಲ. ಬಟ್ ಕೆಲವೊಂದು ಜನಕ್ಕೆ ಬಿಡ್ಲತ್ತಿರು, ಕೆಲವೊಂದು ಜನಕ್ಕೆ ಬಿಡಲಾಗಿದ್ರಲ್ರಿ. ಅದಕ್ಕೆ ನನಗೆ ಸಂತೋಷಕ್ಕೆ ಸಿಟ್ಟು ಬಂತು. ಯಾಕಂದ್ರೆ ಮೊದಲೇ ಒಂದು ಬಿಸಿಲು ಅಂದ್ರೆ ಬಿಸಿಲು ಅದ ರೀ ಫ್ರೆಂಡ್ಸ್, ಡೆಲ್ಲಿ ಬಿಸಿಲಂತೂ ನಿಮ್ಮ ಯಾರಿಲ್ಲಿ ಬಂದಾರಲ್ರಿ ಅವ್ರಿಗೆ ಗೊತ್ತಿರ್ತದೆ ಬಿಸಿಲು ಹೆಂಗೆ ಅದ ರೀ ಅಂತ. ಅಂಥದಾಗ ಪಾರ್ಗೋ ಸ್ಕೂಲ್ನಾಗ ಪ್ರಾಜೆಕ್ಟ್ಗಳು ಕೊಟ್ಟಾರಂತ್ರಿ, ಫೋಟೋ ವಿಡಿಯೋ ಮಾಡ್ಕೊಂಡು ಕೇಸಿ ಅದ್ರ ಬಗ್ಗೆ ಬರೀಬೇಕು, ಮತ್ತು ಅದು ಫೋಟೋ ಎಲ್ಲ ಅಂಟಿಸಿ ಮಾಡಿಸಿ ಎಲ್ಲ ಗ್ರೂಪ್ನಾಗ ಹಾಕ್ಬೇಕು ಮಾಡ್ಬೇಕು ಅಂತ ಕೇಸಿಂದ ಹೇಳ್ಯಾರಿ. ಅದೇ ಪರ್ಪಸ್ ನಾವು ಹೋಗೀವಿ ರೀ. ಇಷ್ಟು ಆ್ಯಟಿಟ್ಯೂಡ್ ತೋರಿಸ್ಲತ್ತಾರಿ, ಇಷ್ಟು ಆ್ಯಟಿಟ್ಯೂಡ್ ತೋರಿಸ್ಲತ್ತಾರಿ, ಸಿಕ್ಕಾಪಟ್ಟೆ ತೋರಿಸ್ಲತ್ತಾರೆ. ಅಲ್ಲಿದಲ್ಲೇನು ಬೇರೆ ಇನ್ನೊಂದು ಗೇಟ್ನಿಂದ ಹೋದೇವಲ್ರಿ, ಅವ್ರು ಒಳ್ಳೆಯವ್ರು ಇದ್ದಿರಿ, ಅವ್ರೆಲ್ಲತ್ತೀರಿ ನೋಡ್ರಿ ಒಳಗಂತೂ ಯಾವುದೇ ಎಂಟ್ರಿ ಇಲ್ಲ. ಅಗರ್ಸ ನೀವು ಇಡ್ತೀರಂದ್ರೆ ಇಲ್ಲಿ ನಮ್ದು ಇದ್ರ ಬಲ್ಲಿ ಇಡ್ರಿ, ನಾವು ಕುಂತಲ್ಲಿ ಇಡ್ರಿ, ಆದ್ರೆ ನಾವು ರೆಸ್ಪಾನ್ಸಿಬಿಲಿಟಿ ತೊಗೊಂಗಿಲ್ಲ ಸಾಮಾನುಗಳದು, ನಿಮ್ಮ ಸಾಮಾನು ಜಿಮ್ಮೆದಾರಿ ನೀವೇ ಇರ್ತೀರಿ, ಕಳೀತು ಮಾಡ್ತದೆ. ನಾವು ಅಂದೆ ಹ್ಞೂ ಯಾಕಲ್ತು ಅಲ್ಲಿ ಅಷ್ಟು ಜನ ಆರ್ಮಿದವ್ರು ಹರಾರಿ, ಎಲ್ಲರೂ ಹರಾರಿ, ಯಾರ್ಯಾರನ್ನ ತಗೋತಾರೆ, ಯಾರು ತಗೋಪ್ಲ ಅಷ್ಟು ಧೈರ್ಯನೂ ಇರಂಗಿಲ್ಲ ಅಲ್ರಿ. ನಾವಲ್ರಿ ಅಲ್ಲಿ ಭಾಳಷ್ಟು ಜನ ಅಲ್ಲಿ ರಾಶಿಗಳೇ ಬಿದ್ದುಬಿಟ್ಟಿವಿ ನೋಡ್ರಿ ಫ್ರೆಂಡ್ಸ್ ಬ್ಯಾಗ್ಗಳು. ಅಷ್ಟು ಜನ ಅವ್ರ ಭರೋಸೆ ಮ್ಯಾಗ ಬ್ಯಾಗ್ಗಳು ಇಟ್ರು, ಸೊ ನಾವು ಭೀ ಇಟ್ಬಿಟ್ಟಿವ್ರಿ ಅವ್ರ ಭರೋಸೆ ಮ್ಯಾಗೆ ಬ್ಯಾಗಲ್ಲಿ.
ಸೊ ನಾನು ಮಸ್ತನತ್ತೆಲ್ಲ ತಿರುಗಾಡಿ ಮಾಡ್ಕೆಸಿಂದ ಖುಷಿ ಖುಷಿನೇ ನಮ್ಮ ಮನೆಗೆ ಬಂದುಬಿಟ್ವಿ. ನಿಮ್ಮೆಲ್ಲರಿಗೆ ವಿಡಿಯೋಗಳು ಹೆಂಗೆ ಅನ್ನಿಸ್ತಂತ ಕೆಸಿಂದ್ರ ಹೇಳ್ರಿ. ಆ್ಯಕ್ಚುಲಿ ಚಿಕ್ಕುನ ವಿಡಿಯೋ ಮಾಡು ಅಂತಂದ್ರೆ, ಬಟ್ ಅವ ಅಂಜಿ ಕೆಸಿಂದ್ರ ವಿಡಿಯೋ ಮಾಡಿಲ್ಲ. ನಾನೇ ಚಲೋನೇ ಜಾಡ್ಸಿ ನೋಡ್ರಿ ಫ್ರೆಂಡ್ಸ. ಆರ್ಮಿದವ್ರಿಗೆ ಅಷ್ಟು ಇದು ಅವ್ರದ್ದು ನಂದು ಅಷ್ಟು ಮಾತಾಗಿಲ್ಲ. ಬಟ್ ಅಲ್ಲಿ ಸೆಕ್ಯೂರಿಟಿ ಗಾರ್ಡಲ್ಲಿ ಏನು ಹೆಣ್ಮಗಳು ಏನು ಗಂಡಸ್ಮಗದ ಅವ್ರ ಏನು ಆ್ಯಟಿಟ್ಯೂಡ್ ತೋರಿಸ್ಲತ್ತೀರಪ್ಪ, ಭಯಂಕರ. ಅಲ್ಲಿ ಯಾರು ಬರ್ಲತ್ತಾರ ಅವ್ರಿಗೆ ಏನು ಕಿಮ್ಮತ್ ಕೊಡ್ಲಾರ್ದಂಗೆ ಮಾತಾಡತ್ತಾರ ರೀ. ನಾವೇ ಅಲ್ರಿ, ಬಿಹಾರ್ನಿಂದ ಒಂದು ಗ್ರೂಪ್ ಬಂದಿತ್ರಿ, ಒಂದಿಷ್ಟು ಹುಡುಗ ಹುಡುಗಿಯರು ಇದ್ದಿದ್ರಿ ಅವರು. ಅವ್ರ ಗ್ರೂಪ್ ಬಂದು ಸಣ್ಣ ಸಣ್ಣರು ಇದ್ರು. ಅದ್ರಾಗ ಒಂದು ಹುಡುಗ ತಂಬಾಕು ತಿನ್ಲಕತ್ತಿದ. ಅವ ಏನಂದ್ರೆ ನಿನ್ನ ಬಾಯಾಗ ಏನದ ಅಂತ ಬಾಯಿ ಎಲ್ಲ ಚೆಕ್ ಮಾಡ್ಲಕತ್ತಿದ್ರಿ ಒಂದು. ಅಲ್ಲಿ ಯಾವುದು ಬ್ಯಾಗ್ ಗೀಗ ಸಿಗ್ರೇಟ್ ಇವ್ರ ಏನು ಭೀ ನೀವು ಒಳಗೆ ಒಯ್ಯಪ್ಲೇನೆ ಇಲ್ಲ ಹಂಗಿದೆ. ಓನ್ಲಿ ನಿಮ್ಮ ಫೋನ, ನೀರು ಗೀರು ಇಷ್ಟ ನೀವು ಒಯ್ಯಪ್ಲೆ ಇತ್ತು, ನಿಮ್ಮ ಕಾಸ್ಟ್ಲಿ ಸಾಮಾನುಗಳು. ಸೊ ನೋಡ್ರಿ, ಆ ಹುಡುಗ ಏನಿಲ್ರಿ, ಹಿಂಗೆ ಲಿಟ್ರಲಿ ಹಿಂಗೆ ಹಿಂಗೆ ಧಕ್ಕ ಹಿಂಗೆ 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 ಅಂತ ಹಿಂಗೆ ಎಕ್ದಮ್ ಪುಷ್ ಮಾಡ್ಕೆಸ ಒತ್ತಿ ಹಿಂಗೆ ಹೊರಗೆ ಒಕ್ಕಾಟ್ಬಿಟ್ರೆ ಹುಡುಗರಿಗೆ. ಇಷ್ಟು ಮಂದಿ ಒಬ್ಬನ ಸಲ ಇಷ್ಟು ಜನಕ್ಕೆ ಏನಂದ್ರೆ ಈ ಗೇಟ್ನಿಂದ ಅಲ್ಲವಿಲ್ಲ, ಆ ಗೇಟ್ನಿಂದ ಹೋರಿ. ಇಷ್ಟು ಆ್ಯಟಿಟ್ಯೂಡ್, ಇಷ್ಟು ರ್ಯಾಶ್ ಆಗಿ ಮಾತಾಡ್ಲಕತ್ತೀರಿ ಗೊತ್ತಾ ಹುಡುಗರು. ಇವನು ಫುಲ್ ಏಕ್ದಮ್ ಗಾಲಿ ಗಲೋಜ್ ಟೈಪ್ ಆ್ಯಟಿಟ್ಯೂಡ್, ಕ್ಯಾ ಕರ್ ಲೇಗಾ ಬೇ ತೂ, ಕೌನ್ ಹೈ ತೂ, ಕಿಸ್ಕಾ ಹೈ, ಯೇ ಹೈ ವೋ ಹೈ ಅಂತ ಕೇಸೇನ. तो ನಾನು इज्जत ले ಅಂದಲ್ಲ, ನಾ ಆ ಹುಡುಗರ ಸೈಡ್ ತೊಗೊಂಡು ಮಾತ್ರ, भैया ये गलत बात है, आपको ऐसा नहीं बोलना चाहिए, आपको ये बोलना चाहिए कि थूक के आओ, आके एंट्री करो, ऐसा बोलना चाहिए। अरे आप क्यों बोल रहे हो, आप अपना देखो ना, दूसरों का क्यों देख रहे हो? अरे भाई, हम भी हिंदुस्तानी है तो हम भी सबका बोलेंगे ना। ನಾವು ಇಂಡಿಯನ್ಸ್ ಇದ್ದೀವಿ ಅಂದ್ರೆ ಅಟ್ಲೀಸ್ಟ್ ನಾವು ಹೇಳ್ತೀವಲ್ಲ, ಪಾಪ ಅವ್ರು ಬೇರೆ ಊರಿನಿಂದ ಬಂದಾರ ನೋಡಕ್ಕಂತಂದ್ರೆ ಅವ್ರಿಗೆ ರೆಸ್ಪೆಕ್ಟ್ಲಿ ಮಾತಾಡಿ ಅವ್ರಿಗೆ ಹೇಳ್ರಿ ಹಿಂಗೆ ರೆಸ್ಪೆಕ್ಟ್ಲಿ, देखो यहाँ पे खाना मना है, आप ऐसा नहीं कर सकते, मिसबिहेव नहीं कर सकते, आप थूक के आओ और अंदर जाओ, ऐसा बोलना चाहिए। हमको ही सिखाओगे क्या तुम? हमको ही ड्यूटी करना बता रहे हो क्या? ना तो तुमको मैं ड्यूटी करना नहीं बता रही, जो आपका रूल्स और रेगुलेशन जो सरकार आपको किस लिए यहाँ पे बैठाया ना, मैं वो चीज़ मैं आपको बता रही हूँ। अच्छा, ये बात ನಂದ ऐंठने की बात नहीं है। ನಂದ ಆ್ಯಟಿಟ್ಯೂಡ್ ನನ್ನ ಮುಂದೆ ತೋರ್ಸಕ್ಕೆ ಬರಬೇಡ, ಓಕೆನಾ? ನಾನು ನಿನ್ಕಿಂತ ಮಾ ಇದು ಇದ್ದೀನಿ, ಜಾಸ್ತಿ ನಂಗೆ ಹೇಳಕ್ಕೆ ಬರಲ್ಲ. ಇಲ್ಲೇ ಕ್ರೈಮ್ ಬ್ರಾಂಚ್ದಾಗ ನಮ್ಮ ಕಾಕನ ಹೊಣ ಕರೆಸ್ತೀನಿ 2 ನಿಮಿಷನಾಗ ಅಂತಂದ ಮಾತನ್ನ. ಯಾಕಂದ್ರೆ ಇಲ್ಲಿ ಒಬ್ರು ನಮ್ಮ ಕಾಕೋರ್ ಅರ ರೀ, ಅವ್ರು ಇಲ್ಲಿ ಕ್ರೈಮ್ ಬ್ರಾಂಚ್ದಾಗೆ ಇರ್ತಾರೆ, ಸೀನಿಯರ್ ಅರ ರೀ ಅವರು. ಸೊ ನಾನು ಯಾಕೆ ಕರೆಸ್ಲೇನು, ನಾನು ನೀನು ನಿಂದು ಹೋಪ್ ತೋರಿಸ್ಲತ್ತಲ್ಲ, ನಂಬಲ್ಲೂ ಮನಾರ ಆದ್ರೆ ನಾವು ತೋರ್ಸಂಗಿಲ್ಲ, ಎದಕ್ಕೆ ತೋರಿಸ್ಬೇಕು? ಅಂಥ ಸಿಚುವೇಶನ್ ಬಂದ್ರೆ ಏನೋ ಹೇಳ್ತಿಲ್ಲ ಅಂದ್ರೆ ನಮ್ಗೆ ಅಂಥ ಪ್ರಣೀನಾಗ ಆಟಿಟ್ಯೂಡ್ ತೋರ್ಸೋದೇನು ಜರೂರತ್ತಿಲ್ಲ ಅಂತಂದು. ಆಮ್ಯಾಗ BFದವ್ರು ಇದ್ದು ಅಂದ್ರೆ ಆರ್ಮಿದವ್ರು ಇದ್ರೆ ಅವ್ರು ಅಂದ್ರೆ, "ಏ, ಇಲ್ಲ ಇಲ್ಲ, ಹಾಗೆಲ್ಲ ನೀವು ಮಾತಾಡಪ್ಪಿಲ್ಲ." ನಾ ಅಂದೆ, ಅಣ್ಣ ನೋಡ್ರಿ, ನಮ್ಮ ಫ್ಯಾಮ್ಲಿದಾಗ ಹಿಂಗೆ ಹಿಂಗಾರ, ಬಟ್ ಇವ ಭಾಳ ಮಿಸ್ಬಿಹೇವ್ ಆಗಿ ಮಾತಾಡ್ತಾನೆ ಇವ್ನಿಗೆ. ಅವ ಏನಂದ್ರೆ, ಬರ್ರಿ ಹೊರಗೆ ನಡ್ರಿ, ಹೊರಗೆ ಹೋಗಿ ಮಾತಾಡಮ್ ನಡ್ರಿ ಅಂತ. ನಾನು ಹೊರಗೆ ಹೋಗಿ ಮಾತಾಡೋದಾಗ ಇಲ್ಲೇ ಮಾತಾಡಮಲ್ಲ, ಅವ್ನ ಮುಂದೆ ಮಾತಾಡಮಲ್ಲ ಅಂತಂದ. ಇಲ್ಲ ಇಲ್ಲ, ಇಲ್ಲೆಲ್ಲ ಜನ ಆಗ್ತಾರೆ, ನೀವು ಆ ಕಡೆ ಹೊರಗೆ ನಡ್ರಿ ಮಾತಾಡಮ್ಮ. ಅವ ಇನ್ನೂ ರೆಸ್ಪೆಕ್ಟ್ಲಿ ಮಾತಾಡ್ದ, ನಾವು ಹೇಳ್ದೆ, ನಾವು ನೆಟ್ಟಾಗಿ ಹೇಳ್ದನು. ಬಟ್ ಅವನು ಸ್ವಲ್ಪ ಆಟಿಟ್ಯೂಡ್ ತೋರಿಸ್ಲತ್ತಿದ. ನಾ ಅಂದ, ನಾ ಇಷ್ಟು ಜನ ಆರ್ಮಿದವ್ರಿಗೆ ನೋಡೀನಿ ರೀ ಫ್ರೆಂಡ್ಸ್, ನಾ ಖರೆ ಹೇಳ್ತೀನಿ, ಲಿಟ್ರಲಿ ನಾ ಅವ್ರಿಗೆ ಇಷ್ಟು ರೆಸ್ಪೆಕ್ಟ್ ಮಾಡ್ತೀನಿ. ನಮ್ಮ ಕರ್ನಾಟಕದವ್ರಿಗೆ ಇಷ್ಟು ಜನ, ನಾನು ಇನ್ಸ್ಟಾಗ್ರಾಮ್ದಾಗ ಇಷ್ಟು ಜನ ಒಳ್ಳೆ ಒಳ್ಳೆ ಅಣ್ಣ ತಮ್ಮದವ್ರನ್ನ ಭಾಳ ಚೆನ್ನಾಗಿ ನೋಡೀನಿ ರೀ. ಬಟ್ ನಾನು ಇವ್ರಿಗೆ ಇಂಥವ್ರಿಗೆ ಫಸ್ಟ್ ಟೈಮ್ ನೋಡಿ ಇಷ್ಟೊಂದು ಆ್ಯಟಿಟ್ಯೂಡ್ ಮತ್ತು ಇಷ್ಟೊಂದು ಹಿಂಗೆ ಚೀಪಾಗಿ ಮಾತಾಡೋರು ಅಂತಾರಲ್ರಿ, ಅವ್ರಿಗೆ ನಾ ಫಸ್ಟ್ ಟೈಮ್ ನೋಡೀನಿ. ಏನಂತ ನಾನು 30 ವರ್ಷನಾಗ ರೀ, ಅದು ನಾನು ಇಂಥವ್ರು ಒಬ್ಬರು ನಿಂತು ನೋಡ್ರಿ ಫ್ರೆಂಡ್ಸ, ಎಲ್ಲರಿಗೆ ಕಲಂಕ ಬರೋಂಥ ಕೆಲಸಗಳು ನೋಡ್ರಿ, ಇಂಥವ್ರೇ ಮಾಡ್ತಾರೆ ನೋಡಿ. ಮಾಡ್ತಾರಿಲ್ಲ ಖರೆ ಖರೆ ಹೇಳಿ. ನಿನ್ನರೇ ನಾರೇ ಇಷ್ಟು ಗರಂ ಆಗ್ಬಿಟ್ಟಿದ್ರಿ, ಸಿಕ್ಕಾಪಟ್ಟೆ ಗರಂ ಆಗ್ಬಿಟ್ಟು ಸಂತೋಷ ಅಲ್ಲತ್ರಿ ಎಲ್ಲ ಹೋಗ್ಬಿಡು ಸುಮ್ಮ ಪಾರ್ಲರ್ ಸಲುವಾಗಿ ಬಂದ್ವಿ, ಕೆಲಸ ಮುಗಿಸ್ಕೊಂಡು ನಮ್ಮ ಮನೆಗೆ ನಾವು ಹೋಗ್ಬಿಡಮ ಅಂತ. ಇಷ್ಟು ಮೂಡ್ ಖರಾಬ್ ಆಗಿತ್ತು ರೀ. ಸೀದಾ ಹೋಗಿವ್ರಿ, ಇಂಡಿಯಾ ಗೇಟಿಗೆ ಹೋಗಿವ್ರಿ. ಅದು ಏನದು ಮ್ಯೂಸಿಯಂ ಅದ್ರ ಹೆಸರನ್ನ ಹೇಳಕ್ಕೆ ಬರಲಾಗ್ಯದ ನನಗೆ. ಸೊ ಅದನ್ನು ತೋರಿಸ್ಕೊಂಡು ಮಾಡ್ಕೊಂಡು ಕೇಸಿಂದ್ರ ಸೀದಾ ಮನೆಗೆ ಕರ್ಕೊಂಡು ಬಂದ್ಬಿಟ್ರು ನೋಡ್ರಿ ಸಂತೋಷ್ ಅವರು. ಯಾಕಂದ್ರೆ ಯಾಕಡೆ ಹೋಲಿಲ್ಲ, ಮೂಡ್ ಇಷ್ಟು ಆಫ್ ಐತಿ, ಇಷ್ಟು ಖರಾಬ್ ಐತೆ ಅಂದ್ರೆ ಚಿಕ್ಕು ಮಿಕ್ಕು ಅಲ್ಲತ್ತಿರ ಆ ಕಡೆ ಚಿಲ್ಡ್ರನ್ ಪಾರ್ಕಿಗೆ ಹೋಗಮ್, ಅಲ್ಲಿ ಹೋಗಮ್ ಪಪ್ಪ, ಇಲ್ಲಿ ಹೋಗಮ್ ಪಪ್ಪ ಅಂದ್ಕೇಸಿಂದ ಯಾಕಾಡಿ ಹೋಲಿಲ್ಲ, ಸುಮ್ಮನೆ ತೋರಿಸ್ಕೊಂಡು ಗಪ್ಪ ಮನೆಗೆ ಬಂದುಬಿಟ್ಟೆವು ನೋಡ್ರಿ ಫ್ರೆಂಡ್ಸ್ ನಾವು ರೀ. ಇಷ್ಟೇ ನಿನ್ನ ಆಗಿದ ಕತಿ ರಾಮಾಯಣ ಮಹಾಭಾರತಗಳು. ತೋ ನಿಮ್ಮೆಲ್ಲರಿಗೆ ಹ್ಯಾಂಗೆ ನೋಡ್ರಿ, ತಪ್ಪಿತ್ತಂದ್ರೆ ಬಗ್ರಿ ಫ್ರೆಂಡ್ಸ್, ತಪ್ಪಿಲ್ಲ ಅಂತ ನೋಡಿ ಅವ್ರು ಯಾರು ಯಾಕೆ ಇರಲ್ಲಕ್ರಿ ಫ್ರೆಂಡ್ಸ್, ಎಂಥವ್ರು ಯಾಕೆ ಇರಲಕ್ಕ ಬಗ್ಗದ ಸಗ್ಗದ ಮಾತೇ ಇರಂಗಿಲ್ಲ ರೀ, ಹೌದಲ್ರಿ? ತಪ್ಪಿತ್ತಲ್ರಿ ಒಂದು ಹೊಡ್ಸ್ಕೊಂಬರ್ರಿ, ತಪ್ಪಿಲ್ಲ ಅಲ್ರಿ ಮತ್ತು ಅದು ಮಾತೇ ಬೇರೆ ಆಗ್ಬಿಡ್ತದೆ. ಬಟ್ ನೀನು ಭಾಳ ಕಂಟ್ರೋಲ್ ಮಾಡ್ಕೊಂಡು ಕೇಸಿಂದ ಮನೆಗೆ ಬಂದಿರಿ ಸಿಕ್ಕಾಪಟ್ಟೆ. ನಾನು ನಿಮ್ಗೆ ಹೇಳ್ತೀನಿ ಅಂತ, ಡೆಲ್ಲಿದಾಗ ಈಗ ನಮ್ಗೆ ಈಗ 15ನೇ ವರ್ಷ ರನ್ನಿಂಗ್ ನಡೆದದ್ರಿ. ಇಷ್ಟು ವರ್ಷ ನಾವು ಏನೇನು ಮಾಡೀವಿ, ಏನು ಏನು ಸುದ್ದಿ, ಯಾಕೆ ಏನು ಅಂತ ಕೇಸಿಂದ ಸಂತೋಷ್ ಅವ್ರ ಫ್ರೆಂಡ್ ಬಂದಿರಿ ಹೈದ್ರಾಬಾದ್ನಿಂದ ತಿರ್ಗಾಡಕ್ಕೆ. ಸೊ ಲಾಲ್ ಕಿಲಾ ಹೋಗಿದ್ವಿ ರೀ. ಅದ್ರದ್ದೊಂದು ದೊಡ್ಡ ಕತ್ತಿ ಅದ ರೀ ಫ್ರೆಂಡ್ಸ, ಅದು ಒಂದಲ್ಲ ಒಂದಿನ ಹೇಳ್ತೀನಿ. ಅವ್ರು ಇನ್ನೂ ನನಗೆ ಅಂತಾರೆ, ಅಂಬಿಕಾ ದಿಲ್ಲಿಗೆ ಡಾನ್ ಅಂತಾರೆ ಅವ್ರು ನನಗೆ. ನಾನು ದಿಲ್ಲಿಗೆ ಡಾನ್ ಇದ್ದೀನಿ ಅಂತ. ಬಟ್ ನಮ್ಮ ಬಗ್ಗೆ ನಾವು ಹೇಳ್ಕೊಬಾರ್ದು, ನಮ್ಮ ಬಗ್ಗೆ ಬೇರೆಯವ್ರು ಹೇಳ್ಬೇಕ್ರಿ, ನಮ್ಮ ಕ್ಯಾರೆಕ್ಟರ್ ಬಗ್ಗೆ, ನಮ್ಮ ಬಗ್ಗೆ, ಓಕೆನಾ? ನಾವು ಜಡ್ಜ್ ಮಾಡಪ್ಲೇ ಇಲ್ಲ, ಹೌದಲ್ರಿ ಫ್ರೆಂಡ್ಸ್? ನಂದು ಯಾವಾಗ್ಲೂ ಕಾಲಾಗಿನ ಚಪ್ಪಲ್ ಇರ್ತಾವೆ ನೋಡಿ, ಯಾವಾಗ್ಲೂ ಟೈಟ್ ಇರ್ತಾವ್ರಿ, 24 ಅವರ್ಸ್ ಅಂತಾರೆ, ಟೈಟಾಗಿ ಇಟ್ಟಿರ್ತೀನಿ ನನ್ನ ಚಪ್ಪಲ್. ಯಾರೇನ್ರೆ ನೋಡಿದ್ರೆ ಏನಿಲ್ಲ ಅವ್ರಿಗೆ ಕುತ್ಕಿ ಕೊಯ್ದು ಕೈಯಾಗೆ ಕೊಟ್ಬಾರ್ದು, ಆ ಕ್ಯಾಟಗರಿದಾಕಿದ್ದೀನಿ ನೋಡ್ರಿ ಫ್ರೆಂಡ್ಸ್. ನಾನು ಕೆಣಕೆ ಬೇಡ ಅಂತೀನಿ ರೀ ನಾ. ಅದಕ್ಕೆ ನನ್ಗೆ ಯಾರು ಕೆಣಕಲ್ವಿ ರೀ ಫ್ರೆಂಡ್ಸ್. ಅದಕ್ಕೆ ಯಾರೋ ದೂರ ಕೂತು ಏನೋ ಕಮೆಂಟ್ ಹಾಕ್ತಾರಲ್ಲ, ಅವ್ರಿಗೆ ನಾನು ಹಿಂಗೆ ಹಿಂಗೆ ಮಾಡಿಬಿಟ್ಟು ಬಿಡ್ತೀನಿ ರೀ, ಹೌದಿಲ್ಲ? ನೋಡಿ ಈಗ ತುಪ್ಪ ಹಚ್ಕೇಸಿನ ಚಂದನತ್ತ ನೋಡ್ರಿ. ಈಗ ಬ್ರೆಡ್ ಗರಂ ಮಾಡಕತ್ತೀನಿ. ಮತ್ತಂದ್ರೆ ನೋಡಿ ಈಗ ಕೆಚಪ್ನು ಇಟ್ಟೀನಿ ರೀ. ಆಯ್ತು, ಇಲ್ಲಿ ಬ್ರೆಡ್ ಅವ ನೋಡ್ರಿ. ಈಗ ಬಡ ಬಡ ಇದಕ್ಕೆ ಏನು ಮಾಡಮ್ರಿ, ಫ್ರೈ ಮಾಡಮ್ರಿ ಇವಕ್ಕೆ. ನಮ್ಮ ಸಾಬ್ರು ಇಬ್ರು ಬಂದ್ಬಿಟ್ಟಾರ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಮಾಡ್ಲತ್ತಾಳ ನಮ್ಮ ಸಲುವಾಗ ಸ್ಯಾಂಡ್ವಿಚ್.
ಮಸ್ತ್ ಅನ್ನತ್ತ ನೋಡ್ರಿ. ಈಗ ಗರಂ ಗರಂ ಈಗ ಸ್ಯಾಂಡ್ವಿಚ್ ನಡ್ದ ನೋಡ್ರಿ ನಮ್ಮ ಮನ್ಯಾಗ. ಯಾಕಂದ್ರೆ ನಮ್ಮ ಇಬ್ರು ಸಾಬರಿಗೆ ಇಷ್ಟ ಆಗ್ಯದ. ಮೊನ್ನೆ ಆರ್ತಿ ಭಾಬಿ ಮನೆಗೆ ಹೋಗಿದ್ರಲ್ರಿ, ಅಲ್ಲಿ ಒಂದೊಂದು ತಿಂದಿರಂತ ಅವ್ರಿಗೆ ಹೊಟ್ಟೆ ತುಂಬಿಲ್ಲ ಅಂತ ಅವತ್ತಿ ಮಾಡ್ತೀನಿ ಅಂದ್ರು. ಬಟ್ ಅಂದ್ರೆ ಅಷ್ಟೇ ಭಾಳ ಅಳ್ಳತ್ತಿದ್, ಹೌದಿಲ್ಲ? ಅದಕ್ಕೆ ನಾನೇ ಬ್ಯಾಡವ ಅಂತಂದು ಅದಕ್ಕೆ ಈಗ ನಾನೇ ಮನ್ಯಾಗ ಮಾಡ್ಕೇಸಿಂದ ಕೊಡ್ಲಕತ್ತೀನಿ ಇಬ್ಬರಿಗೆ. ಈಗ ಇಬ್ರಿಗೆ ಹಂಗೆ ಗರಂ ಗರಂ ತಿನ್ರಿ.
ಹಾ.
ಓಕೆನಾ? ಇಲ್ಲ ನೋಡಿ, ಮಸ್ತ್ ಅನ್ನತ್ತ ರೆಡಿ ಅಲ್ಲತ್ತ. ನೀವು ಗರಂ ಗರಂ ತಿನ್ರಿ, ನಾ ಹಂಗೆ ಮಾಡ್ಕೊಡ್ತೀನಿ.
ನೋಡ್ರಿ, ಈಗ ಮಮ್ಮಿ ಕೆಚಪ್ ಹಾಕ್ಲತ್ತಾಳ.
ತೋರ್ಸ್.
Ketchup, ketchup.
Mummy, ಒಂದು ಸ್ಮೈಲಿ ಫೇಸ್ ಮಾಡು ಮಮ್ಮಿ.
ये तो ग्लिटर लग रहा है, है ना?
अबे.
माइनक्राफ्ट का।
है?
ग्लिटर।
मतलब?
अरे, वो पीछे होता है ना ग्लिटर उड़ने वाला।
और इलाइट्रा बोलते हैं उसको।
अच्छा, सॉरी, लाइटर।
ग्लिटर।
लाइट्रा, इलाइट्रा बोलते हैं।
इलाइट्रा बोलते हैं।
ग्लिटर बोल रहा हूँ मैं।
ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತ ನೋಡ್ರಿ. ಈಗ ಆಲೂ ಸ್ಯಾಂಡ್ವಿಚ್ ಈಗ ರೆಡಿ ಆಗ್ಯದ. ನಮ್ಮ ಮಿಕ್ಕುನು ಕೈ ಹಾಕ್ಲಕ್ನು ರೆಡಿ ಆಗ್ಯಾನ. ಏ, वो गरम है बहुत ವಾ. ये सामने वाले ले, ಅದು ಮೊದಲನೇ ತಗೋ. ಹಾಂ, ಫಸ್ಟ್ ಇದ್ದಿದ್ದು ತಗೋ. ಓ, ಭಾಳ ಗರಮ್. ಓ, ಗರಮ್ ಇದ್ದಿದ್ದೆ ತೊಗೊಂತಿತ್ತೀನಂತ ನೋಡ್ರವ. ಹೆಂಗಾಗ್ಯದ ಟೇಸ್ಟ್?
ಚಿಕ್ಕ ಟೇಸ್ಟ್ ಹೆಂಗಾಗ್ಯದಮ್ಮ? ಚಂದದ? ಹಾಂ, ಸ್ವಲ್ಪ, ಯಾಕಂದ್ರೆ ಆಲೂ ಪರಾಟನು ಮಾಡೋದಲ್ಲ, ಹಂಗಂತ ಕೇಸಿಂದ್ರ ಹಾಕ್ಬಿಟ್ಟು ಅದ್ರಾಗ 2 ಇನ್ 1. ಶುದ್ಧ ಘೀ ನಿಂತು ಮಾಡ್ಯದಲ್ಲ. ಹ್ಞೂ, ಸರಿ, ತಿನ್ರಿ ಇಬ್ರು. ಚಂದ ಆಗ್ತದಲ್ಲ? ನಾ ಮಾಡ್ಕೊಂಬರ್ತೀನಿ ಒಂದಿಷ್ಟ. ಚಿಕ್ಕಿ ತಿನ್ನೋ ಸ್ಟೈಲ ಹಿಂಗ್ರಿ, ಮಿಕ್ಕಿ ತಿನ್ನೋ ಸ್ಟೈಲ ಹಂಗ್ರಿ. ಆಗ ಮಿಕ್ಕು ಹಂಗೆ ಗಲೀಜು ಮಾಡು. ಈಗ ಅವನಿಗೆ ಚಿಕ್ಕಿ ಸತಾಸ ಸಲುವಾಗಿ ಹೆಂಗೆ ಮಾಡತ್ತ ನೋಡ್ರಿ ಅವ ಮಿಕ್ಕಿ. ಮಿಕ್ಕು ಕೈಗೆಲ್ಲ ಆಗ್ಯದಮ್ಮ, ನೋಡಿದೀನಿ. ಹಂಗೆ ಆಗೋ ಮಾಡ್ಬೇಡ ಅಂತ ಏಸಲ ನೀನು ಊಟದ ಜೊತೆ ಆಟ ಆಡಬಾರ್ದು.
खा लिया था, देखा ना आपने?
ಇಜ್ಜತ್ಲೆ ಊಟದ ಜೊತೆ ಆಟ ಆಡ್ಬಾರ್ದು ಅಂತ ಏಸಲ ಅಂದಿನಿ, ಮತ್ತೆ ನೋಡ್ರಿ ಹೆಂಗೆ ಮಾಡತ್ತಾನ.
ಒಳಗೆ ಏನ್ ಬಿಟ್ಟಿಲ್ಲ.
Very good.
ಎಲ್ಲ ಬರೀ ಸಣ್ಣ.
ಇವ ಈಗ ನೀಟಾಗಿ ಕ್ಲೀನ್ ಇವತ್ತಿಲ್ಲತನ. ಇವ ಎಟ್ಟು ಮಸ್ತಿ ಮಾಡಿ ಮಾಡಿತಿಲ್ಲ, ಅವಾಗಿನ ಹಿಡಿದು ನಾಟಕ ಮಾಡಕತ್ತಾನ ನೋಡ್ರಿ. ತಿನ್ನೋ ಸ್ಟೈಲ್ ನೋಡ್ರಿ.
ನೋಡ್ರಿ ಗಜಲ, ಮಮ್ಮಿ ಈಗ ಬಟ್ಟೆ ಮಡಸ್ಲತ್ತಳ.
ಅವಾಗೇ ಬಟ್ಟೆ ಮಡ್ಸ್ಬೇಕಂದ್ರೆ ಫ್ರೆಂಡ್ಸ, ಆ ರೂಮ್ನ್ಯಾಗ ಇಷ್ಟು ದಗದಾಗತ್ತಂದ್ರಿ, ನಾ ಏನು ಹೇಳಿ, ಅಷ್ಟು ಬೆಂಕಿ ಕಾರಕತ್ತ ನೋಡ್ರಿ.
ನಮ್ಮ ಮಮ್ಮಿಗೆ ಅಂದಿದ್ರಿ ನಾ.
ಒಂದು ಬಟ್ಟೆ ತೆಗಿಲಿಕ್ಕೆ ಹೋದ್ರೆ ಅರ್ಧ ಬಟ್ಟೆ ಇವ್ರು ನೋಡಿ ನೆಲದ ಮ್ಯಾಗೆ ಹಾಕಿ ಬರ್ತಾರ ನೋಡ್ರಿ ಇವ್ರು.
ನಾ ಅಂದಿದ್ ಮಮ್ಮಿಗೆ ಇದಕ್ಕೆ ನಾ ಮಾತ್ರ ನಾ ಮಾಡ್ತೀವಿ ಮಮ್ಮಿ ಕೇಳಲ್ಲ, ಈಗ ಶುದ್ಧ ಮಾಡ್ಲತ್ತಳ.
ಹೌದು, ಬಾಯಿ ಮ್ಯಾಗ ಕೊಟ್ಟಲ್ಲ, ಸುಳ್ಳು ಹೇಳ್ಬೇಡ ಅಂತಂದಿನಿ, ರಕ್ತನೇ ಬರ್ತದ ಮಗ. ಏನಿದೆ ಮಮ್ಮಿ, ನಮ್ ಹೋಮ್ವರ್ಕ್ ಅದ ಮಮ್ಮಿ, ಆಮೇಲೆ ಒಂದು ಹೆಲ್ಪ್ ಮಾಡ್ತೀವಿ ನಿನಗ.
ಈಗ ಖರೆ.
ಏನು ಹೆಲ್ಪ್ ಮಾಡ್ಬೇಡ್ರಪ್ಪ ರಾಜ್ಕುಮಾರ್, ನಿಮ್ಮ ಕೆಲಸ ನೀವು ಮಾಡ್ರಿ, ನನ್ನ ಕೆಲಸ ನಾ ಮಾಡ್ತೀನಿ ಅಂತಂದಿನಿ. ಆಯ್ತು, ಇಷ್ಟು ಬಟ್ಟಿ ಎಲ್ಲ ಮಡ್ಚಿಟ್ಟು ನಾ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಪಲ್ಯ ಮತ್ತಂದ್ರೆ ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ. ನೋಡ್ರಿ, ಈಗ ಇಬ್ರು ಸಾಬರೀಗ ಓದ್ಕೋತ ಕುಂತಾರ. ಈಗ ಚಂದನತ್ತ ಈಗ ಅವ್ರಿಬ್ರು ಓದ್ಕೋತ ಕುಂದರ್ಲಿ. ನಾನು ನೋಡ್ರಿ ಎಷ್ಟು ಚಂದ ನೀಟಾಗಿ ಕಸದು ಗುಡ್ಸ್ಕೊಂಡ್ಬಿಟ್ಟಿನಿ. ಈಗ ಇಷ್ಟು ಬಟ್ಟೆ ಅದು ಎಲ್ಲ ಮಡಚಿ ಮಾಡ್ಕೇಸಿನ್ರಿ ನೀಟಾಗಿ ಇಟ್ಬಿಟ್ಟಿನಿ ನೋಡ್ರಿ ಫ್ರೆಂಡ್ಸ್ನ. ಈಗ ಜಲ್ದಿ ಜಲ್ದಿ ಮಾಡ್ರಿ, ಈಗ ನಾ ಅಡುಗೆ ಮಾಡ್ಕೋತೀನಿ. ಏನು ಹೇಳ್ತೀನಿ ಚಿಕ್ಕು? ಹಾಂ, ಬಡ ಬಡ ಈಗ ಅಡುಗೆ ಮಾಡ್ಕೋತೀನಿ ರೀ ನಾನು. ಇಷ್ಟು ಶೆಕೆ ಆಗ್ಲತ್ತದ್ರಿ. ಇಲ್ಲಿ ಫ್ಯಾನ್ ಹಚ್ಲತ್ತೀವಿ, ಎಲ್ಲ ಹಚ್ಲತ್ತೀವಿ, ಕೂಲರ್ ಘರ್ರ ಅಂತ ಅಂತೀವಿ. ಇಬ್ರು ಬಂದ್ ಮಾಡ್ಬಿಟ್ರಿ. ಈಗ ಮತ್ತೆ ಕೂಲರ್ ಹಚ್ತೀನಿ ರೀ. ಇಷ್ಟು ದಗ ಹಸ್ಲತ್ತದ್ರಿ, ಬೆಂಕಿ ಕಾರಕತ್ತದ ನೋಡ್ರಿ. ಒಂದು ಸೊ ನಮ್ಮ ಮನ್ಯಾಗ ಕುಂತಾರ ಬೀರಿ ಇವ್ರಿಗೆ ಕೂಲರ್ ಹಚ್ಕೆಸಿನ ಕೊಟ್ಟು ಕೆಸಿನ ಹೋಗಿ ಬಡ ಬಡ ಚಪಾತಿ ಹಿಟ್ನಾದಿ ಒಂದಿಷ್ಟು ಭಾಂಡ ತೊಗೊಂಡು ಬಡ ಬಡ ಒಂದು ಕಡೆ ಹಾಗಲಕಾಯಿ ಪಲ್ಯ ಚಪಾತಿ ಮಾಡ್ಕೊಂಡ್ಬಿಡ್ತೀನಿ.
ऑन कर दे.
ಫುಲ್ ದಗ ಹಸಕತ್ತದ ಈಗ. ಇದೊಂದು ಚಂದ ಮೆತ್ತಗಾಗ್ಯದ, ಕಾಟನ್ ಪೂರಿ ಹರಿದು ಬಿಟ್ಟಾರ ನೋಡ್ರಿ ಇವರು. ಮಸ್ತ್.
ಮಿಕ್ಕಿ ಅರ್ಧ ಅದು ಹಿಂಗ್ ಮಾಡ್ದೆ.
ಬಟ್ ಭಾಳ ಸಾಫ್ಟ್ ಅದ ರೀ ಇದು, ಭಾಳ ಅಂದ್ರೆ ಭಾಳ. ಈಗ ನೀವು ಇಬ್ರು ಜಲ್ದಿ ಕೆಲಸ ಮಾಡ್ರಿ, ನಾವು ಬಡ ಬಡ ಕೆಲಸ ಮಾಡ್ಕೋತೀನಿ. ಏನು ಹೇಳ್ತೀನಿ, ಕೆಲಸ ಆಗ್ತದೆ ಇಬ್ಬರಿಗೆ? ಹಾಂ, ಜಲ್ದಿ ಮಾಡ್ರಿ ಇಬ್ರು ಪಟ ಪಟ. ನೋಡಿ ಫ್ರೆಂಡ್ಸ್, ಈಗ ಇಷ್ಟು ಬಟ್ಟೆ ಮಡ್ಚ್ಕೆಸಿಂದ್ರ ನೀಟಾಗಿ ಇಟ್ಬಿಟ್ಟೇನಿ. ಈಗ ಆಯ್ತು, ಇಷ್ಟು ಕಸ ಗುಡಿಸ್ಕೊಂಡಲ್ರಿ, ಸರ ಸರ ಆಯ್ತು ನೋಡ್ರಿ. ಆಯ್ತು, ಮತ್ತಂದ್ರೆ ಇಷ್ಟು ಭಾಂಡೆ ತೊಳಿಬೇಕ್ರಿ ನಾನು. ಮತ್ತು ಇಲ್ಲಿ ನೋಡಿ ಕಿಚನ್ ಹೆಂಗಾಗ್ಯದ್ರಿ, ಪೂರಾ ಅಸ್ತವ್ಯಸ್ತವಾಗಿದೆ ನಮ್ಮ ಕಿಚನ್. ಚಿಕ್ಕನ್ ಕೈನಿಂದ ಒಂದು ಹಾಲ, ಒಂದು ಮೊಸರು, ಮತ್ತಂದ್ರೆ 2 ಕೆಜಿ ಹಿಟ್ಟು ತರ್ಸೀನಿ. ಯಾಕಂದ್ರೆ ಗೋಧಿದ ಬೀಸ್ಬೇಕಂದ್ರೆ ನೆನಪೇ ಹಾರ್ಬಿಟ್ಟದ. ಈಗೆಲ್ಲ ಇವನ್ನೂ ಜಲ್ದಿ ಜಲ್ದಿ ಮಾಡ್ಕೊತೀನಿ ರೀ ನಾನು.
ನೋಡಿ ಗೈಸ್, ನಮ್ಮ ಮಮ್ಮಿ ಈಗ ಕಸ ಗುಡಿಸೋದಿಲ್ಲ. ನಾ ಬಂದು ಇವಾಗ ನಾ ಗುಡಿಸ್ತೀನಿ. ಫಿರ್ ಭೀ ಮಮ್ಮಿ ಮಾತು ಕೇಳಲ್ಲ.
ಈಗ ಭಾಳ ಚಂದ ಗುಡಿಸ್ತಪ್ಪ, ನಿನ್ನಷ್ಟು ಚಂದ ಯಾರು ಗುಡಿಸಲ್ಲ. ಅವಾಗ ಹೇಳಿದ, ಇದು ಈಟ ಬಳಕೋರು, ಇದು ಇದು ಚಲ್ಲಿ ಇರಲ್ಲ ಇಲ್ಲಿ ಸಮಾನ ಅಂತ ಕೇಸಿನ.
ನೋಡಿ ಗೈಸ್, ಈಗ ನಮ್ಮ ಮಮ್ಮಿ ಈಗ ಕರೇಲದು ಪಲ್ಯ ಮಾಡ್ತಾರೆ. ಮಮ್ಮಿ, ಕರೇಲಾಗ ಕನ್ನಡದಾಗ ಏನಂತಾರ?
ಹಾಗಲಕಾಯಿ ಪಲ್ಯ.
ಹಾಗಲ್ಕಾಯಿ ಪಲ್ಯ. ಹಾ ಹಾ ಹಾ.
ನೋಡಿ ಫ್ರೆಂಡ್ಸ್, ನಾ ಏನು ಮಾಡೀನಿ ಅಂದ್ರೆ ಈಗ ಹಾಗಲಕಾಯಿ ಬೆಳಗ್ಗೆನೆ ಕಟ್ ಮಾಡ್ಕೇಸಿಂದ ಚಂದನಂತ ಒಣಗಿಸ್ಬಿಟ್ಟಿದ್ರಿ ನಾನು. ಈಗ ನಾ ಏನು ಮಾಡೀನಿ ಅಂದ್ರೆ ಎರಡು ಟಮಾಟೆ, ಎರಡು ಉಳ್ಳಾಗಡ್ಡಿ, ಒಂದು ನಾಲ್ಕೈದು ಮೆಣಸಿನ್ಕಾಯಿ ತೊಗೊಂಡು ಚಂದನಂತ ಪೀಸ್ಕೊಂಡ್ಬಿಟ್ಟೀನಿ ರೀ. ಈಗ ಹಾಗಲಕಾಯಿನೂ ಮಸ್ತನಂತ ಭಾರಿ ಚಂದ ಒಣಗ್ಯಾವ. ಈಗ ಚಪಾತಿ ಹಿಟ್ಟನ್ನು ನಾದಿ ಇಟ್ಬಿಟ್ಟಿನಿ ನಾನು. ಮತ್ತಂದ್ರೆ ಕಟ್ಟಿ ನೀಟಾಗಿ ಸಾಫ್ ಮಾಡಿಬಿಟ್ಟಿನಿ, ಅನ್ನಕ್ಕೂ ಇಟ್ಬಿಟ್ಟಿನಿ ರೀ ಫ್ರೆಂಡ್ಸ. ಮತ್ತು ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಜಲ್ದಿ ಜಲ್ದಿ ಈಗ ಇವಿಸಿಗ ಭಾಂಡೆ ಅವ, ಈಗ ಈ ಸರ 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 ವಿಸಿಗೆ ಭಾಂಡೆ ತೊಳ್ಕೊಂಡು ನಾನು ಏನು ಮಾಡ್ತೀನಿ ರೀ, ಒಂದು ಕಡೆ ಪಲ್ಯ, ಒಂದು ಕಡೆಗೆ ಚಪಾತಿ ಮಾಡ್ತೀನಿ ನೋಡ್ರಿ. ಈಗ ಜಲ್ದಿ ಜಲ್ದಿ ನಾನ್ ಸ್ಟಾಪ್ ಆಮೇಲೆ ಸ್ನಾನ ಮಾಡ್ಕೊಂಡ್ಬಿಡ್ತೀನಿ. ಜಗ್ಗಿ ಅಂದ್ರೆ ಜಗ್ಗಿ ಗರ್ಮಿ ಅದ ರೀ. ನೋಡಿ ಫ್ರೆಂಡ್ಸ್, ಈಗ ನಾ ಪಲ್ಯ ಮಾಡ್ಕೊಲತ್ತೀನಿ. ಈಗ ಎಣ್ಣೆನೂ ಮಸ್ತನತ್ತ ಈಗ ಗರಂ ಆಗ್ಬಿಟ್ಟದ. ಅದ್ರಾಗ ಈಗ ನಾ ಏನು ಮಾಡ್ತೀನಿ ಅಂದ್ರೆ ನೋಡಿ, ಈಗ ಹಾಗಲಕಾಯಿ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಇವು ಕಟ್ ಮಾಡಿ ಫ್ರೈ ಇದು ಎಂತ ಈಗ ಫ್ರೈ ಮಾಡೋಮ್ರಿ. ಇದ್ರಾಗ ಈಗ ಹಾಗಲಕಾಯಿ ಹಾಕೇನಿ. ಇದಾಗ ಚಂದನತ್ತ ಕೆಂಪಾಗಂಗ ಈಗ ಹುರ್ಕೋತೀನಿ ರೀ. ಇದಕ್ಕೆ ಜಲ್ದಿ ಈಗ ಅಡುಗೆ ಮಾಡ್ಕೋತೀನಿ. ಈ ಕಡೆ ಹಾಗಲಕಾಯಿ ಪಲ್ಯ ಮಾಡ್ಕೊಳತ್ತೀನಿ, ಈ ಕಡೆ ರೈಸ್ ಇಟ್ಬಿಟ್ಟಿನಿ. ಒಂದಿಟ್ಟು ಮಜ್ಜಿಗೆ ಸಾರ, ರೈಸ್, ಚಪಾತಿ, ಹಾಗಲಕಾಯಿ ಪಲ್ಯ. ಅವ್ರೇನೋ ಉಳಿ ಅನ್ಕೊಂಡು ಟೇಸ್ಟಿ ಟೇಸ್ಟೆಡ್ ಇರಲಿ ಅಂತ ಮಜ್ಜಿಗೆ ಸಾರು ಮಾಡ್ಕೊಳಕತ್ತೀನಿ. ಈಗ ಫ್ರೈ ಅಲ್ರಿ ಇದು. ಇಲ್ಲಿ ನೋಡ್ರಿ, ಇಷ್ಟು ಭಾಂಡನೂ ತೊಳೆದಕ್ಕೆ ನೀಟಾಗಿ ಮೆಲ್ಲ ಇಟ್ಬಿಟ್ಟಿನಿ ನೋಡ್ರಿ. ಈಗ ಸ್ವಚ್ಛಾಗಿ ಭಾಳ ದಗಸಗತ್ತದ್ರಿ ಅಪ್ಪ. ನೋಡ್ರಿ, ಹಾಗಲಕಾಯಿ ಎಷ್ಟು ಫ್ರೈ ಆಗ್ಯದ ನೋಡ್ರಿ. ಈಗ ಹಿಂಗೆ ಆಗ್ಬೇಕು, ಹಿಂಗೆ ಚಂದ ಈಗ ಕೆಂಪು ಕೆಂಪ ಫ್ರೈ ಆಗ್ಬೇಕ್ರಿ. ಒಂದೊಂದು ಅಲತ ಒಂದೊಂದು ದಿನ ಆಗಿಲ್ಲ. ಈಗ ಚಂದ ಫ್ರೈ ಅಲ್ರಿ. ಅದ್ರಾಗ ಈಗ ಏನು ಮಾಡ್ತೀನಿ ಅಂದ್ರೆ ಉಳ್ಳಾಗಡ್ಡಿ ಏನು ಮೆಣಸಿಗೆ ಪೀಸ್ಕೊಂಡಿನಲ್ರಿ, ಅದು ಇದ್ರಾಗ ಹಾಕೊಂಡ್ಬಿಡ್ತೀನಿ. ಈ ಕಡೆ ನೋಡ್ರಿ, ಈ ಕಡೆ ಎಲ್ಲಾನು ರೆಡಿ ಆಗ್ಲಕತ್ತದ. ಈಗ ಜಲ್ ಜಲ್ದಿ ಈಗ ನೋಡ್ರಿ, ಹಾಗಲಕಾಯಿದಾಗ ನಾನು ಮೆಣಸಿನ್ಕಾಯಿ ಮತ್ತಂದ್ರೆ ಈಗ ಉಳ್ಳಾಗಡ್ಡಿನೂ ಹಾಕೀನಿ. ಈಗ ಚಂದನತ್ತ ಈಗ ಇದಕ್ಕೆ ಮಿಕ್ಸ್ ಮಾಡ್ಕೊಮಿ. ಈ ಕಡೆ ಈಗ ಅನ್ನನೂ ರೆಡಿ ಆಗ್ಯದ. ಗ್ಯಾಸ್ನು ಬಂದ್ ಮಾಡಿಬಿಟ್ಟು ನೋಡ್ರಿ, ಅನ್ನ ರೆಡಿ ಆಗಿದ್ದಕ್ಕೆ ಚಂದನತ್ತ. ನಮ್ಮ ಮಿಕ್ಕಣ ಹೋಮ್ವರ್ಕ್ ಮಾಡೋಣ ಅಂತಂದ್ರೆ ಏನೇನೋ ಮಾಡ್ಕೋತ ಕೂತ ನೋಡ್ರಿ. ಮಿಕ್ಕು, ಏನು ಮಾಡತ್ತಿದಮ್ಮ ಅದು? ಅದು ಏನು ಮಾಡತ್ತಿದಿ?
ಏನ್ ಬಿ ಸುಮ್ಮನೆ.
ಹ್ಞೂ, ತಂದಮ್ಮ ಮಜ್ಜಿಗೆ ತಂದೆ.
जादू टोना कर रहा इंसान में।
ಇಲ್ಲಿ ನೋಡ್ರಿ, ಮಜ್ಜಿಗೆ ತೊಗೊಂಬಂದ ನೋಡ್ರಿ ನಮ್ಮ ಚಿಕ್ಕಣ್ಣ.
ನೋಡಿ ಗೈಸ್, ಈಗ ನಮ್ಮ ಮಮ್ಮಿಗೆ ಹಾಗಲಕಾಯಿ ಪಲ್ಯಗೆ ರೆಡಿ ಮಾಡ್ತಾರ.
ಹ್ಞೂ ನಾನು ನೋಡ್ರಿ ಇದ್ರಾಗ ಈಗ ಏನೇನು ಹಾಕೊಂಡಿನ ಅಂದ್ರೆ ಉಪ್ಪು ಮತ್ತಂದ್ರೆ ಅರಿಶಿಣ, ಮತ್ತಂದ್ರೆ ಪುಡಿ ಖಾರ, ಮತ್ತಂದ್ರೆ ಸ್ವಲ್ಪ ಸ್ವಲ್ಪ ನೋಡ್ರಿ ಇದು ಐತಿ ನೋಡ್ರಿ ಚಿಕನ್ ಮಸಾಲ, ಅದು ಹಾಕೊಂಡಿನಿ. ಮತ್ತು ಈಗ ನಾ ಈಗ ಟಮಾಟೆ ಹಾಕೊಳಕತ್ತೀನಿ ನೋಡ್ರಿ ಇದ್ರಾಗ. ಇಷ್ಟೊತ್ತನ ನಾನು ಹಾಕೊಂಡೆ ಇಲ್ರಿ ಒಟ್ಟು ಟಮಾಟೆ. ಹಾಗಲ್ಕಾಯಿ ಮಾತ್ರ ಮಸ್ತ್ ಫ್ರೈ ಆಗ್ಯಾವ್ರಿ. ಈಗ ಹಾಕೊಂಡಿನಿ. ಇಷ್ಟಕ್ಕೆ ಹಾಕೊಂಡು ಏನು ಮಾಡ್ತೀನಿ, ಚಂದ ಈಗ ಮಿಕ್ಸ್ ಆದ ಬಳಿಕ ಫ್ರೈ ಮಾಡಿ ಫ್ರೈ ಮಾಡಿ ಹುರ್ಕೋಬೇಕು ನೋಡ್ರಿ ಅದ್ರ ಚಂದನತ್ತ. ಇಲ್ಲಾಂದ್ರೆ
ಈಗ ನಮ್ಮ ಮಮ್ಮಿಗೆ ರೊಟ್ಟಿ ಚಪಾತಿ ಮಾಡ್ಲತ್ತಾಳ. ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ನಪ್ಲೆ ಅಲ್ಲ.
ಏನಪ್ಲೆ?
ಹಾ.
ನೋಡಿ, ಈಗ ಬಡ ಬಡ ಈಗ ಚಪಾತಿನೂ ಮಾಡಕತ್ತೀನಿ ನೋಡ್ರಿ ನಾನು.
ನಮ್ಮ ಅಣ್ಣ ಬಿ ಒಂದನ.
ಬಿಟ್ಟತ್ರಿ.
ಮಮ್ಮಿ, ನನಗ್ರೆ ಅನಸತೈತಿ, ನೀ ಫುಲ್ಕ ಮಾಡ್ತೀನಿ, ಇದು ಚಪಾತಿ ಮಾಡ್ಲತ್ತಿ.
ಹಿಟ್ಟು ಅಳಸಾಗ್ಬಿಟ್ಟದ ಸುಮ್ಮನೆ ಮತ್ತೆ ಯಾಕಂತ ಇವು ತಗಡದ ಮ್ಯಾಗ ಮಾಡಕತ್ತೀನಿ ನೋಡಿ ಈಗ. ಹಂಗೆ ಮಾಡಬಾರ್ದು.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಚಪಾತಿ ಮಾಡೋದು ಸ್ಟಾರ್ಟ್ ಮಾಡ್ಯಾಳ. ಈಗ ಒಂದಾಗದ, ಈಗ ಎರಡನೇ ನಡ್ಲಿತ್ತದ.
ಈಗ
ಮಮ್ಮಿ, ನಾ ಒಂತಿಲ್ಲಿ.
ಒಂದ್ ಯಾಕೆ ಹಾಕತ್ತೀನಿ ಈಗ?
ಮಮ್ಮಿ, ಈಗ ತಿತ್ತೀನಿ ನಾ. ಬಿಸಿ ಬಿಸಿ ಕೊಡಬೇಡ ಆಮೇಲೆ.
ಚಪಾತಿ ಚಪಾತಿ ಕೊಡು, ಒಂದ್ ಚಪಾತಿ.
ನಾ ಇಬ್ರು ಒಂದರ್ದಾಗ್ತೀನಿ, ಓಕೆ?
ಒಂದರದಾಗ ಇಬ್ರು ಒಂದೊಂದು ತಗೋರಿ.
ಓಕೆ.
ಒಂದ್ ಕೊಡು, ಒಂದ್ ಕೊಡು, ಒಂದ್ ಕೊಡು.
ಇದ್ರದ್ದು ಹಾಕಿ.
ಮಸ್ತ್ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್. ಈಗ ನಮ್ಮ ಮಮ್ಮಿ ನಮಗ ಮತ್ತು ಅಣ್ಣಾಗ, ನನಗ ಮತ್ತು ಅಣ್ಣಾಗ ಊಟ ಹಾಕೊಡ್ಲತ್ತಾಳ.
ಅವ್ರಿಬ್ರಿಗೆ ಹಶು ಆಗ್ಯದಂತ್ರಿ. ನೋಡ್ರಿ, ಮಸ್ತ್ ಅನ್ನತ್ತ ನೋಡಿ. ಹಾಗಲ್ಕ ಪಲ್ಯ ಮತ್ತು ಚಪಾತಿ ರೆಡಿ ಆಗ್ಯದ ನೋಡಿ. ಹೌದಿಲ್ಲ? ಇಬ್ರು ನೀವು ಊಟ ಮಾಡ್ರಿ, ನಾನು ಬಿಸಿ ಬಿಸಿ ಮಾಡ್ಕೊಡ್ತೀನಿ ತಗೋ. ಒಯ್. ನೋಡಿ, ನಮ್ದು ಇಬ್ಬರದು ಸಾಬರ್ದಿಗ ಊಟ ನಡೆದ ಮಸ್ತ್ ಅನ್ನತ್ತ ಹಾಗಲ್ಕೆ ಪಲ್ಯ ಚಪಾತಿ. ಚಿಕ್ಕು ಮಿಕ್ಕು ಹೆಂಗಾಗ್ಯದಮ್ಮ? ಚಿಕ್ಕು ಹೆಂಗಾಗ್ಯದ ಅಂದ್ರೆ ಬಾಯಿಗಿನ ಮಾತೇ ಬರಲಾಗ್ಯದ, ಅಷ್ಟು ಟೇಸ್ಟಿ ಆಗ್ಯದ ಅಂತ. ಖರೇನೂ ಅಷ್ಟು ಟೇಸ್ಟಿ ಆಗ್ಯದ. ಅದಕ್ಕೆ ಚಂದ ಉರ್ದಿ ಉರ್ದಿ ಮಾಡ್ದೇವಲ್ರಿ, ಭಾರಿ ಹತ್ತತ್ತದ ಅದು. ಏನು ಸುಳ್ಳು ಹೇಳತ್ತಿದ್? ಖರೆ ಹೇಳ, ಖರೆ ಹೇಳ, ಸುಳ್ಳು ಹೇಳತ್ತಿದಿಲ್ಲ ನೀ? ನೀನು ಮುಖ ನೋಡಿ ಅನ್ಸ್ಲತ್ತದ. ಚಂದದ. ಮಾಡಿ ಮಾಡ್ರಿ ಇಬ್ರು ಊಟ ಮಾಡ್ರಿ ಶಿಸ್ತನತ್ತ. ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತನತ್ ಈಗ ಊಟ ರೆಡಿ ಆಗ್ಯದ ನೋಡ್ರಿ. ಊಟದಾಗ ಏನದ ಅಂದ್ರೆ ಬಿಸಿ ಬಿಸಿ ಚಪಾತಿ ಅದ ನೋಡ್ರಿ, ಮತ್ತಂದ್ರೆ ರೈಸ್, ಹಾಗಲ್ಕಾಯಿ ಪಲ್ಯ, ಹಾಗಲ್ಕಾಯಿ ಫ್ರೈ ಅಂತೀವಲ್ರಿ ನಾವು. ಈಗ ನೀರು ಗೀರು ಇದ್ರಾಗ ನಾನು ಒಂದು ಚೂರು ಭೀ ಹಾಕಿ ನೋಡ್ರಿ ಫ್ರೆಂಡ್ಸ್, ಹಂಗೆ ಫ್ರೈ ಮಾಡೀನಿ. ಮತ್ತಂದ್ರೆ ಮಜ್ಜಿಗೆ ಸಾರು ಮಾಡಿ ನೋಡ್ರಿ ನಾನು ರೈಸ್ ಕೂಡ. ಮತ್ತಂದ್ರೆ ಉಳ್ಳಿಲ್ಲ ಅಂದ್ರೆ ಸುಮ್ಮ ಸೇಫ್ ಸೈಡ್ ಅಂತ ಕಿಸೆ ಮಾಡಿದ. ಬಟ್ ಇಬ್ಬರು ಸಾಬರು ಮಸ್ತ್ ಊಟ ನಡೆದದ, ಹೌದಿಲ್ಲ? ಹಾಂ.
आपने वो बना, मुझे बोला नहीं।
ಉಳ್ಳತ್ತಿರಿಲ್ಲ, ಹಾಗಲ್ಕೆನೂ ಉಣ್ಬೇಕು. ಊಟ ಮಾಡ್ರಿ, ಹಾಕ್ಕೊಡ್ತೀನಿ ಹಾಕ್ಕೊಡ್ತೀನಿ. ಸಾಬರ್ದು ಊಟ ನಡೆದದ್ರಿ ಇಬ್ಬರದು. ಅವ್ರ ಪಪ್ಪ ಏನ ಹೊಂಟಿನಿ ಎಲ್ಲತ್ತ, ರಾತ್ರಿ 11 ಆಲಕ್ ಹೊಂಟದ, ಇನ್ನತನ ಅತ್ತ ಇಲ್ಲ ಪತ್ತ ಇಲ್ಲ ಅವ್ರ ಪಪ್ಪಂದು. ಇನ್ನೊಂದ್ ಸ್ವಲ್ಪ ವೇಟ್ ಮಾಡ್ತೀನಿ ರೀ 11ರ ತನ. ಆಯ್ತು, 11ರ ತನ ಬರಲಿ ಅಂದ್ರೆ ನಾನು ಊಟ ಮಾಡಿ ಮಕ್ಕೊಂಡ್ಬಿಡ್ತೀನಿ. ಇಲ್ಲಿ ನೋಡ್ರಿ, ನಮ್ದು ಇಬ್ರು ಸಾಬರೀಗ ಮನ್ಕೊಲಗತ್ತಾರ, ಚಿಕ್ಕು ಮಿಕ್ಕು. ನೋಡ್ರಿ, ನಮ್ಮದು ಊಟ ಅದು ಎಲ್ಲ ಐತೆ. ಇಬ್ರು ಸಾಬರ್ನು ಈಗ ಮನ್ಕೊಲಕತ್ತಾರ. I hope ನಿಮ್ಮೆಲ್ಲರಿಗೆ ವಿಡಿಯೋಗಳು ಇಷ್ಟ ಆಗ್ಲಕತ್ತದ ಅಂತ ನನಗೆ ಅನಿಸ್ಲತ್ತದ. ವಿಡಿಯೋ ಇಷ್ಟ ಆತಲ್ಲ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಕ್ ಬಳಮ್ರಿ. 4 ದಿನ ಜೀವನ ಅದ ಅಥವಾ ನಾವು ನಿಮ್ಮೋರು ನೀವು ನಮ್ಮೋರು ಅಂತ ಹೇಳ್ಕೊತಿ ಬ್ಲಾಗ್ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ರೀ.